ಹೊಸ ಸ್ಥಳಕ್ಕೆ ಹೋಗುವಾಗ ಹಿಂದೆ ಇದ್ದಂತೆ ಆಟೋದವರನ್ನ, ಹಿರಿಯರನ್ನ ಕೇಳುವ ಪದ್ಧತಿ ಹೋಗಿದೆ. ಇನ್ನು ಈಗೇನಿದ್ರೂ ಗೂಗಲ್ ಮ್ಯಾಪ್ ನೋಡಿ ಗಲ್ಲಿ ಗಲ್ಲಿಯಲ್ಲಿ ತಿರುಗೋರೆ ಹೆಚ್ಚು. ಇಡೀ ವಿಶ್ವವನ್ನೇ ಬಲ್ಲ ಗೂಗಲ್ ಮ್ಯಾಪ್ನಲ್ಲಿ ಅನೇಕ ವೈಶಿಷ್ಟ್ಯಗಳು ಇದೆ. ಇದು ಹಲವರಿಗೆ ಗೊತ್ತಿರೋದೇ ಇಲ್ಲ. ಅಂತಹ ಸೀಕ್ರೆಟ್ ಫೀಚರ್ಸ್ ಬಗ್ಗೆ ಹೇಳೋಕೆ ಹೊರಟಿದ್ದೀವಿ, ಈ ಸ್ಟೋರಿ ನೋಡಿ.
ಹಿಂದೆ ಯಾವುದೇ ಹೊಸ ಸ್ಥಳಕ್ಕೆ ಪ್ರಯಾಣ ಮಾಡುವಾಗ ಎಲ್ಲರ ಬಳಿ ರೂಟ್ ಮ್ಯಾಪ್ ಕೇಳ್ತಾ ಹೋಗ್ತಿದ್ದ ಪದ್ಧತಿ ಇತ್ತು. ಕೆಲವರು ಮಾತಾಡೋಕೆ ಮುಜುಗರ ಆಗಿ ದಾರಿ ತಪ್ಪಿದ್ದ ಘಟನೆಗಳು ಇವೆ. ಆದರೆ ಹೀಗೆಲ್ಲ ಅಷ್ಟೆಲ್ಲ ಕಷ್ಟ ಇಲ್ಲ. ನೇರವಾಗಿ ಯಾರೇ ಆಗ್ಲಿ ಎಲ್ಲಿಗೆ ಹೋಗ್ಬೇಕಂದ್ರೂ ಗೂಗಲ್ ಮ್ಯಾಪ್ ಬಳಸ್ತಾರೆ. ಎಷ್ಟೇ ಸಮಯದಲ್ಲಾದ್ರೂ ದಾರಿ ಗೊತ್ತಾಗ್ಲಿಲ್ಲ ಅಂದ್ರೂ ಗೂಗಲ್ ಮ್ಯಾಪ್ ಸಹಾಯಕ್ಕೆ ಬರುತ್ತೆ. ಇಡೀ ವಿಶ್ವವನ್ನೇ ಬಲ್ಲ ಗೂಗಲ್ ಮ್ಯಾಪ್ನಲ್ಲಿ ಅನೇಕ ವೈಶಿಷ್ಟ್ಯಗಳು ಇದೆ. ಇದು ಹಲವರಿಗೆ ಗೊತ್ತಿರೋದೇ ಇಲ್ಲ. ಅಂತಹ ಸೀಕ್ರೆಟ್ ಫೀಚರ್ಸ್ ಮ್ಯಾಪ್ನಲ್ಲಿದೆ. ಗೂಗಲ್ನ ಮೊದಲ ವೈಶಿಷ್ಟ್ಯದ ಹೆಸರು ಸ್ಟ್ರೀಟ್ ವ್ಯೂ ಟೈಮ್ ಟ್ರಾವೆಲ್. ಇದರಲ್ಲಿ ನೀವು ಹಳೆಯ ಕಾಲದಲ್ಲಿ ಈ ಸ್ಥಳವು ಹೇಗೆ ಕಾಣಿಸ್ತಿತ್ತು ಎಂಬುದನ್ನು ನೋಡಬಹುದು. ಇದು ಕೆಲವು ಸ್ಥಳಗಳಲ್ಲಿ ಮಾತ್ರ ಲಭ್ಯವಿದೆ. ಎರಡನೇ ವೈಶಿಷ್ಟ್ಯವೆಂದರೆ ಆಫ್ಲೈನ್ ನ್ಯಾವಿಗೇಷನ್ ವೈಶಿಷ್ಟ್ಯ. ಈ ವೈಶಿಷ್ಟ್ಯದ ದೊಡ್ಡ ಪ್ರಯೋಜನವೆಂದರೆ ಅದರ ಸಹಾಯದಿಂದ ನೀವು ಇಂಟರ್ನೆಟ್ ಇಲ್ಲದೆ ಯಾವುದೇ ಸ್ಥಳದ ಸ್ಥಳವನ್ನ ಸುಲಭವಾಗಿ ಕಂಡುಹಿಡಿಯಬಹುದು. ಇದಕ್ಕಾಗಿ ನೀವು ಮುಂಚಿತವಾಗಿ ನಕ್ಷೆಯಲ್ಲಿ ಸ್ಥಳವನ್ನ ಡೌನ್ಲೋಡ್ ಮಾಡಬೇಕಾಗುತ್ತದೆ. ಮೂರನೇ ವೈಶಿಷ್ಟ್ಯವು ಎಐಗೆ ಸಂಬಂಧಿಸಿದೆ. ಇದರಲ್ಲಿ ನೀವು ಪ್ರಯಾಣಿಸುವಾಗ ಜೆಮಿನಿ AI ಸಹಾಯದಿಂದ ನಿಮ್ಮ ಗ್ರಾಮಸ್ಥಾನಕ್ಕೆ ನ್ಯಾವಿಗೇಟ್ ಮಾಡಬಹುದು. ಈ ನ್ಯಾವಿಗೇಷನ್ ಅನ್ನ ಧ್ವನಿ ಆಜ್ಞೆಯ ಸಹಾಯದಿಂದ ಮಾಡಬಹುದಾಗಿದೆ. ನಾಲ್ಕನೇ ವೈಶಿಷ್ಟ್ಯವೆಂದರೆ ಎಲೆಕ್ಟ್ರಿಕ್ ವೆಹಿಕಲ್ ಸೆಟ್ಟಿಂಗ್ ವೈಶಿಷ್ಟ್ಯ. ಇದು ತುಂಬಾ ಉಪಯುಕ್ತವಾಗಿದೆ. ಇದರ ಸಹಾಯದಿಂದ ನಿಮ್ಮ ಇವಿ ವಾಹನದ ಚಾರ್ಜಿಂಗ್ ಸ್ಟೇಷನ್ ಅನ್ನ ನೀವು ಸುಲಭವಾಗಿ ಪತ್ತೆ ಮಾಡಬಹುದು. ಇದಕ್ಕಾಗಿ ನೀವು ಗೂಗಲ್ ಮ್ಯಾಪ್ನಲ್ಲಿ ಚಾರ್ಜರ್ ಪ್ರಕಾರವನ್ನ ಹುಡುಕಬೇಕು ಮತ್ತು ಹತ್ತಿರದ ಎಲೆಕ್ಟ್ರಿಕ್ ಚಾರ್ಜಿಂಗ್ ಸ್ಟೇಷನ್ ಅನ್ನು ಬರೆಯುವ ಮೂಲಕ ಸರ್ಚ್ ಮಾಡಬೇಕು. ಐದನೇ ವೈಶಿಷ್ಟ್ಯದಲ್ಲಿ ಗೂಗಲ್ ಮ್ಯಾಪ್ ಸಹಾಯದಿಂದ ನೀವು ಯಾವುದೇ ಹೋಟೆಲ್ನಲ್ಲಿ ನಿಮಗಾಗಿ ಡಿನ್ನರ್ ಟೇಬಲ್ ಅನ್ನ ಬುಕ್ ಮಾಡಬಹುದು. ಇದಕ್ಕಾಗಿ ನೀವು ಗೂಗಲ್ ಮ್ಯಾಪ್ಗೆ ಹೋಗಿ ನಿಯರ್ ಬೈ ಹೋಟೆಲ್ ಎಂದು ಹೊಡೆಯಬೇಕಾಗುತ್ತದೆ. ನೀವು ರೆಸ್ಟೋರೆಂಟ್ಗಳ ಪಟ್ಟಿಯನ್ನ ಪಡೆಯುತ್ತೀರಿ. ಗೂಗಲ್ ಮ್ಯಾಪ್ನಲ್ಲಿ ಹೊಸ ಫೀಚರ್ ಬಿಡುಗಡೆ ಮಾಡುತ್ತಿದೆ. ಮ್ಯಾಪ್ಸ್ ಇನ್ನು ಮುಂದೆ ಹೆಚ್ಚು ಆಕರ್ಷಕವಾಗಿರುವ ಜಗತ್ತೇ ಕಲರ್ಫುಲ್ ಆಗಿರುತ್ತದೆ. ಜೊತೆಗೆ ನೈಸರ್ಗಿಕ ತಾಣಗಳ ಕುರಿತು ಹೆಚ್ಚಿನ ವಿವರಗಳನ್ನು ಸೇರಿಸಲಿದೆ. ಅಲ್ಲದೆ ಹೊಸ ತಾಣಗಳ ವಿವರ ಕೂಡ ಗೂಗಲ್ ಮ್ಯಾಪ್ನಲ್ಲಿ ಲಭ್ಯವಾಗಲಿದೆ. ಗೂಗಲ್ ಮ್ಯಾಪ್ಸ್ ಪ್ರಸ್ತುತ 220 ರಾಷ್ಟ್ರಗಳಲ್ಲಿ ಲಭ್ಯವಿದ್ದು, ಕಲರ್ಫುಲ್ ಅಪ್ಡೇಟ್ ಫೀಚರ್ ಎಲ್ಲ ಪ್ರದೇಶಗಳಲ್ಲೂ ಲಭ್ಯವಾಗಲಿದೆ. ಜೊತೆಗೆ ಈ ಮೊದಲಿಗಿಂತ ಹೆಚ್ಚಿನ ವಿಸ್ತೃತ ಸ್ಟ್ರೀಟ್ ಇನ್ಫಾರ್ಮೇಶನ್ ಅನ್ನ ಗೂಗಲ್ ಮ್ಯಾಪ್ನಲ್ಲಿ ಸೇರಿಸಲಿದೆ. ವಾಹನ ಸವಾರರಿಗೆ ಮಾತ್ರವಲ್ಲದೆ ಪಾದಚಾರಿಗಳಿಗೂ ಕೂಡ ಗೂಗಲ್ ಮ್ಯಾಪ್ಸ್ ಹೊಸ ಹೊಸ ಆಯ್ಕೆಗಳನ್ನು ನೀಡಲಿದೆ. ಆರಂಭದಲ್ಲಿ ಲಂಡನ್, ನ್ಯೂಯಾರ್ಕ್ ಮತ್ತು ಸ್ಯಾನ್ ಫ್ರಾನ್ಸಿಸ್ಕೋದಲ್ಲಿ ಹೊಸ ಫೀಚರ್ ಅಪ್ಡೇಟ್ ದೊರೆಯಲಿದ್ದು, ನಂತರ ಹಂತ ಹಂತವಾಗಿ ಇತರ ರಾಷ್ಟ್ರಗಳಲ್ಲಿ ಕೂಡ ಹೊಸ ಅಪ್ಡೇಟ್ ಲಭ್ಯವಾಗಲಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.